TEJ PRABHU NEWSಗೆ ಸ್ವಾಗತ. ಇಂದು ಗುರುವಾರ ದಿನಾಂಕ 31 ಜುಲೈ 2025ರಂದು ಸಂಕೇಶ್ವರದ ಶಂಕರಲಿಂಗ ಕಾರ್ಯಾಲಯದಲ್ಲಿ ಹುಕ್ಕೇರಿ ಮತಕ್ಷೇತ್ರದ ಬಿಜೆಪಿ ಪಕ್ಷದ ಪ್ರಮುಖ ಸಭೆ ಹಾಗೂ ಪತ್ರಿಕಾಗೋಷ್ಠಿ ನಡೆಯಿತು. ಪ್ರಮುಖವಾಗಿ ಮಾಜಿ ಸಂಸದರು ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ, ಅರಬಾವಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಬಾಲಚಂದ್ ಜಾರಕಿಹೊಳಿ ಇವರ ನೇತೃತ್ವದಲ್ಲಿ ಈ ಸಭೆ ನಡೆಯಿತು. ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ, ಇದಕ್ಕೆ ದಿವಂಗತ ಅಪ್ಪನಗೌಡ ಪಾಟೀಲ್ ಎಂದು ಹೆಸರು ನಾಮಕರಣ ಮಾಡುವುದು, ಡಿಸಿಸಿ ಬ್ಯಾಂಕ್ ಚುನಾವಣೆ ಹಾಗೂ ವಿದ್ಯುತ್ ಸಹಕಾರಿ ಸಂಘಕ್ಕೆ ಬರುವ ಚುನಾವಣೆಗೆ ನಾವೆಲ್ಲರೂ ಒಂದಾಗಿ ನಮ್ಮ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸುತ್ತೇವೆ ಎಂದು ಹೇಳಿದರು. ಈ ಸಭೆಯಲ್ಲಿ ಅನೇಕ ವಿಷಯಗಳ ಬಗ್ಗೆ ಕೂಡ ಚರ್ಚೆ ನಡೆದವು.
ಶ್ರೀ ಪೃಥ್ವಿರಾಜ್.
ಅಂದ್ರೆ ಸ್ವಾಗತವನ್ನ ಕೋರುತ್ತೇನೆ.
ಎರಡು ಕಣ್ಣುಗಳಿಗೆ ವಿಶೇಷವಾದಂತಹ ಸತ್ಕಾರವನ್ನ ಸಮರ್ಪಿಸ್ತಾ ಇದ್ದಾರೆ. ಸತ್ಕಾರವನ್ನ
ವೇದಿಕೆ ಮೇಲೆ ಉಪಸ್ಥಿತಿ ಸಂಗಮ್ ಸಕ್ಕರೆ ಕಾರ್ಖಾನೆ ಚೇರ್ಮನ್ನರು ಶ್ರೀ ರಾಜೇಂದ್ರ ಪಾಟೀಲ್, ಪುರಸಭೆ ಸದಸ್ಯ ಅಮರ್ ನಲೋಡೆ, ವಿದ್ಯುತ್ ಸಹಕಾರಿ ಸಂಘದ ಚೇರ್ಮನ್ನರು ಜಯಗೌಡ ಪಾಟೀಲ್, ವೈಸ್ ಚೇರ್ಮನ್ನರು ವಿಷ್ಣು ರೇಡೇಕರ್, ನಿರ್ದೇಶಕ ಶಶಿರಾಜ್ ಪಾಟೀಲ್, ಕುನಾಲ್ಗೌಡ ಪಾಟೀಲ್, ಮಾಜಿ ನಗರಾಧ್ಯಕ್ಷ ಶ್ರೀಕಾಂತ್ ಹತ್ನೂರೆ, ಪುರಸಭೆ ಸದಸ್ಯ ಅಜಿತ್ ಕರಜ್ಗಿ, ಸಂಜಯ್ ಶಿರ್ಕುಳಿ, ಅದೇ ರೀತಿ ಬಸಗೌಡ ಮೆಗನ್ನವರ್, ಕೋಮಲಿಂಗ ಪಟೋಳಿ, ರವಿ ಅಸೋಡೆ, ಹರಗಾಪುರ ಗ್ರಾಮ ಪಂಚಾಯತ್ ಸದಸ್ಯ ಪವನ್ ಪಾಟೀಲ್, ಈರಪ್ಪ ಬಂಜೇರಾಮ್, ಸೋಮಲಿಂಗ್ ಪಾಟೀಲ್, ಶಂಕರ್ರಾವ್ ಹೆಗಡೆ, ಬಸವರಾಜ್ ಬಾಗಲಕೋಟ್, ಅಭಿಜಿತ್ ಪುರಣ್ಕರ್, ರಾಜು ಗಾಯಕ್ವಾಡ್, ಪೃಥ್ವಿರಾಜ್ ಪಾಟೀಲ್, ಅಕ್ಷಯ್ ಹಿರೇಮಠ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಹೇಶ್ ಕುಂಬಾರ್, ಸಮೀರ್ ಪಾಟೀಲ್, ಕಿರಣ್ ಪಾಟೀಲ್, ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರು, ನಾಗರಿಕರು, ಅಭಿಮಾನಿಗಳು ಮುಂತಾದವರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
8ರಂದು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇದೆ. ಆ ಒಂದು ಸಂಸ್ಥೆ ಹುಟ್ಟ ಹಾಕಿದಂತ ನಮ್ಮ ನಿಮ್ಮ ಹಿರಿಯರು ನಮ್ಮೆಲ್ಲ ಹಳಿ ಮಂದಿಗೆಲ್ಲ ಗೊತ್ತೈತಿ, ಹೊಸ ಮಂದಿ ಗೊತ್ತಿಲ್ಲ, ಅದಕ್ಕೆ ನಾ ಹೇಳ್ಬೇಕಾಗಿದೆ. ದಿವಂಗತ ಅಪ್ಪನಗೌಡರು ಇಡೀ ದೇಶದಲ್ಲಿ ಎರಡು ವಿದ್ಯುತ್ ಸಹಕಾರಿ ವಿತರಣಾ ಕೇಂದ್ರಗಳಿದ್ದು, ಈ ಎರಡರಲ್ಲಿ ಮತ್ತೊಂದು ಸಂಸ್ಥೆಗೆ ಬಂದಾಗಿ ಇಡೀ ದೇಶದಲ್ಲಿ ಈಗ ಉಳಿದಿರೋದು ಒಂದೇ ವಿದ್ಯುತ್ ಸಹಕಾರಿ ಸಂಘ. ಅಂದ್ರೆ ವಿದ್ಯುತ್ ಸರ್ಕಾರದಿಂದ ತಗೊಂಡು ತಮಗೆ ಗ್ರಾಹಕರಿಗೆ ವಿತರಣೆ ಮಾಡತಕ್ಕಂತ ಸಂಸ್ಥೆ ಇಡೀ ದೇಶದಲ್ಲಿ ಇದು ಒಂದೇ ಇರೋದ್ರಿಂದ ಅದಕ್ಕೊಂದು ಬಹಳಷ್ಟು ದೊಡ್ಡ ಮಹತ್ವವಿದೆ. ಆಗಿನ ದಿವಂಗತ ಅಪ್ಪನಗೌಡರು ಎಷ್ಟು ಮುಂದುವರಿಮೆ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನು ಮಾಡಿದಾರೆ ಅನ್ನೋದು ಇವತ್ತು ನಾವು ಅವ್ರನ್ನ ಈ ನೆನಿಬೇಕಾಗ್ತದೆ. ಯಾಕಂದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಇರ್ಬೋದು, SDS ಸಂಘ ಇರ್ಬೋದು, ಇದು APMC, DAPMS, electric society, transport society, Gandhi Bhavan, ಹೀಗೆ ಹಲವಾರು ಸಂಸ್ಥೆ.
ಅವರ ವ್ಯವಸ್ಥೆ ಸಾಮಾನ್ಯ ಸಮಾಧಾನ ಇದ್ರ ನಾವು ಸಮಾಧಾನ ಇದ್ದಂಗೈತಿ. ಸಂಸ್ಥಾ ನಡೆಸೋದು ಅಂದ್ರ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನಡೆಸ್ಬೇಕು, ಭಾಲ್ಚಂದ್ರ ಸಾವ್ಕಾರ್ ನಡೆಸ್ಬೇಕು, ಸತೀಶಣ್ಣ ಜಾರಕಿಹೊಳಿ ನಡೆಸ್ಬೇಕು. ರೈತರ ವಿಶ್ವಾಸ ಕೊಟ್ಟು ಇವತ್ತ ಫ್ಯಾಕ್ಟ್ರಿಯಾಗ ನಾ ಏನು ಹೋಗಂಗಿಲ್ಲ, ಯಾರ್ಯಾರು ಕೊಡೋದಾರ ಏನ್ ಮಾಡ್ತಾರೆ ಸಲುವಾಗಿ ನನ್ನ ತಲೆ ವಿಷಯ ಏನಿಲ್ಲ, ನಿಮ್ಗೆಲ್ಲರೂ ಗೊತ್ತಿದ್ದೊಂದು ವಿಷಯ ಇದಾವ. ಇವತ್ತು ಪರಿಸ್ಥಿತಿಯನ್ನು ಎಷ್ಟು ಮಂದಿ ಬಂದ್ರು, ಎಷ್ಟು ಮಂದಿ ಹೋದ್ರು, ಇನ್ನು ಹೆಂಗ ನಡೆಸ್ತಾರ ಹೆಂಗ ನೋಡ್ಬೇಕಂತ ಮುಂದೆ ನೀವು ಯಾರು ತೀರ್ಮಾನ ತಗೋತಾರ ತಗೋರಿ. ಖರೆ ಇವತ್ತು ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಐತಿ. ಈ ಚುನಾವಣೆದಾಗ ಎಲ್ಲ ಇವರು ಅಣ್ಣಾ ಸಾಹೇಬನ್ನ ಆಗ್ಲಿ, ಭಾಲಚಂದ್ರನಾಗ್ಲಿ ಮತ್ತು ಸತೀಶನ ಇವ್ರ ನೇತೃತ್ವದಾಗ ನಾವು ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಒಂದು ಚುನಾವಣೆ ಮಾಡೋದು. ಬರುವಂತದ್ದು ನನಗೆ ಈ ತಿಂಗಳದಾಗ ನಮ್ಮ ವಾರ್ಷಿಕ ಸರ್ವಸಾಧಾರಣ ಸಭೆ ಐತಿ. ಆ ಸಭೆದಾಗ
ಇರಬೇಕು, ನಮ್ಮ ಇದವ್ರಿಗೆ ಒಪ್ತೇನೆ ನಾನು ಕೂಡ. ಅದ ನಾನು ಹೇಳಿದ ಪ್ರಕಾರ ನಾವೇನು ಫಾರಿನ್ದಿಂದ ಬಂದಿಲ್ಲ, ಇಲ್ಲಿ ನಿಮ್ಮ ಜೊತೆಗೆ ಇದ್ದವ್ರಿದ್ದೇವು, ಇರೋರಿದ್ದೇವು. ನಿಮಗೆ ಸಹಕಾರ ಮಾಡ್ಲಿಕ್ಕೆ ಬಂದೆ ಹೊರತು ನಾವೇನು ಆಳ್ಲಿಕ್ಕೆ ಬಂದಿರಲಿಲ್ಲ. ನಿಮ್ಮ ಜೊತೆ ಇದ್ದವ್ರು, ನಿಮ್ಮ ರೈತರು, ನಿಮ್ಮ ಮೆಂಬರ್, ನೀವು ಆಳತ್ತಿರ್ತೀರಿ. ಅಲ್ಲಿ ಕಷ್ಟ ಬಂದಾಗ ನಾವು ಸಹಕಾರ ಮಾಡಕ್ ಮಾತ್ರ ಇರ್ತೀವಿ. ಯಾವುದೇ ಪರಿಸ್ಥಿತಿಯಲ್ಲಿ ಈ ವಿದ್ಯುತ್ ಸಹಕಾರಿ ಸಂಘ ಉನ್ನತ ಮಟ್ಟಕ್ಕೆ ಹೋಗಬೇಕು. ಏನ್ ದೇಶದಲ್ಲಿ ಏಕೈಕ ಒಂದೇ ಸಂಸ್ಥೆ ಇದೆ, ಇದು ಹೆಸರುವಾಸಿ ಆಗಬೇಕು. ಇದು ಒಳ್ಳೆ ರೀತಿ ನಡೆಸಬೇಕಾದ್ರೆ ಇದು ಎಲ್ಲರೂ ಕೂಡ ಸಹಕಾರ ಆಗಬೇಕು. ಅದೇ ಪ್ರಕಾರ ನೀವು DCC bank ಕೂಡ ನೋಡಿರ್ಬೋದು. ಇವತ್ತು ಸುಮಾರು ದಿವಸದಿಂದ ಅಧ್ಯಕ್ಷ ಏನು ಹಿಂದಿನ ಖರ್ಚು ಏನು ಮಾಡ್ತಿದ್ರಲ್ಲ, ಅದ್ರ ಅರ್ಧ ಕಿಮ್ಮತ್ತಾಗ ನೀವು ಮಾಡಿಕೊಡ್ತಿದ್ರು. ಸಂಸ್ಥೆಗಳು ನಿಮ್ಮ ಕೈಯಲ್ಲಿ ಉಳಿತಾವ, ನೀವು ಇದ್ದವರ ಆರಿಸಿ ತರ್ತೀರಿ, ನೀವು ಯಾರು ಒಳ್ಳೆ ರೀತಿಯಿಂದ ಮಾಡ್ತಾರ ಆರಿಸಿ ತರ್ತೀರಿ. ಅಥವಾ ಇವತ್ತು TC ಸಿಗ್ಬೇಕಾದ್ರೆ ಏನ್ ಪರಿಸ್ಥಿತಿ ಅದು? ನಮ್ಮಲ್ಲಿ ಬಂದಾಗ ಹೇಳ್ತಿದ್ರು, TC ಸಿಗ್ಬೇಕಾದ್ರೆ ತಾಸುಗಟ್ಟಲೆ ನಾವು ಯಾರೋ ಮನೆ ಮುಂದೆ ಹೋಗಿ ನಡಿಬೇಕು.
ಎಲ್ಲರೂ ಆಗ್ತದೆ, ಊರ್ ಮಂದಿ ಎಲ್ಲ ಹೋಗ್ಬೇಕು. ಆಮೇಲೆ ಪರ್ಮಿಷನ್ ಸಿಕ್ಕ ನಂತರ ಒಂದ್ 2 ದಿವಸ, 15 ದಿವಸ. ಈಗ ಬರೇ ಒಬ್ಬ ನಮ್ಮ ನಿರ್ದೇಶಕ ಯಾರೇ ಫೋನ್ ಮಾಡಿದ್ರೆ ಫೋನ್ ಮುಖಾಂತರ ನಿಮ್ಮ ಮನೆ ಮುಂದೆ ಬಂದು ಟಿಸಿಗಳು ಕೊಡಾಗಲ್ಲ. ಈ ಪ್ರಕಾರಗಳು ವ್ಯವಸ್ಥೆ. ಇವತ್ತು ಹಿಂದಿನ ಸಿಬ್ಬಂದಿಗಳಿಗೆ ಏನು ಪ್ರಮೋಷನ್ ಕೊಟ್ಟಿದ್ದೇವೆ ಅಂತಂದ್ರೆ ಸರ್ಕಾರ ಬಂದು ದುಡ್ಡು ಆ ಒಂದು ಸಿಬ್ಬಂದಿ ಕೊಡೋದನ್ನ ತಾವು ಕೂಡ ಗುಣ ಮಾಡಿದಂತ ಉದಾಹರಣೆಗಳು ಇದಾವೆ ನಿಮ್ಮ ಮುಂದೆ. ಅದನ್ನೇ ನಾನು ಭಾಳ ಹೇಳಬಾರ್ದು. ಆದ್ರೆ ಇಂಥ ದುರಾಡಳಿತ, ಇಂಥ ದುರುಪಯೋಗ ಮಾಡಿದ ನೀವು ನೋಡಿದ್ದಾದ್ರೆ ಇವತ್ತು ಇದೇ ಆಡಳಿತ ಮಂಡಳಿ ಮತ್ತೆ ಬೇಕಪ್ಪ ಅಂತ ಇವತ್ತಂತ ಯಾರು.
ಮಂಡಳಿ ಅಲ್ಲಿ ಅಧಿಕಾರಿಗಳು ಇಟ್ಕೊಂಡು ಬರೀ 1600 ಮಂದಿ ಅಷ್ಟೇ ವೋಟಿಂಗ್ ಪವರ್ ಬರೋಂಗೇನೋ ಮಾಡ್ಕೊಂಡಾರಂತ. ಬರೀ 1600 ಮಂದಿ ಉಳ್ದವ್ರೆಲ್ಲ ಅಂದ್ರೆ ನೀವು ಜನರಲ್ ಬಾಡಿ ಬಂದಿಲ್ಲ, ಕಟ್ಬಾಕಿ ಆಗಿದೆ ಅಂತೇಳಿ ಹಿಂಗೆಲ್ಲನೂ ತೆಗೆದು ಹೊರಗೆ ಹಾಕಿದಾರು. ಬರೀ 16 ಮಂದಿ ಅಂದ್ರೆ ಅವ್ರು ಅಷ್ಟೇ ವೋಟ್ ಹಾಕ್ಬೇಕು, ಅವರೇ ಗೆದ್ದು ಬರ್ಬೇಕಂತ ಹಿಂಗೇನೋ ಮಾಡ್ಕೊಂಡ ಸುದ್ದಿ ಇದೆ. ಅದಕ್ಕೆ ನಾವೆಲ್ಲರೂ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಮುಖಾಂತರ ಸರ್ಕಾರದಿಂದ ಹೋಗಿ ಒತ್ತಡ ಮಾಡಿ ಎಷ್ಟು ಓಟ್ ಅದಲ್ಲ ಎಲ್ಲ ವೋಟಿಂಗ್ ಪವರ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ಕಾರದಿಂದ. ಅಂದ್ರೆ 50,000 ಆಗ್ಬೋದು, 60,000 ಆಗ್ಬೋದು, 70,000 ಆಗ್ಬೋದು, ಎಲ್ಲರನ್ನೂ ತಂದು ಮತದಾನ ಅಂದ್ರೆ ಮಾಡಿಸೋಂಥ ವ್ಯವಸ್ಥೆ ಮಾಡ್ತೀವಿ. ಇದ್ರ ಜೊತೆ ಅಧಿಕಾರಿಗಳು ಇನ್ನೊಂದು ತಪ್ಪು ಮಾಡಿದಾರೆ. ಯಾಕಂದ್ರೆ ಸುಮಾರು ರಾಜೀವ್ ಗಾಂಧಿ ಒಂದು ಯಾವುದೋ ಸ್ಕೀಮಲ್ಲಿ ಈ ಅಂದ್ರೆ ಚಿಕ್ಕೋಡಿ ಅಂದ್ರೆ ಹುಕ್ಕೇರಿ ಸಂಕೇಶ್ವರ ಭಾಗಕ್ಕೆ ಯಾಕಂದ್ರೆ 12ರಿಂದ 15,000 ಕನೆಕ್ಷನ್ ಕೊಟ್ಟಿದ್ದಾರೆ ಅವರು. 15,000 ಕನೆಕ್ಷನ್ ಕೊಟ್ಟರು ಅವ್ರು ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ ಅವರು. ಯಾಕಂದ್ರೆ ಮೆಂಬರ್ ಒಂದ್ಸಲ ನಿಮಗೆ ವಿದ್ಯುತ್ ಪವರ್ ಕನೆಕ್ಷನ್ ಕೊಟ್ಟರೆ ನೀವು ಆ ಸಂಸ್ಥೆಗೆ ಮೆಂಬರ್ ಆದಂಗ. 15,000 ಮಂದಿಗೆ ಮೆಂಬರ್ ಮಾಡಿಲ್ಲ ಅವ್ರು. ಯಾಕಂದ್ರೆ ಅದನ್ನ ಏನ್ ಹೇಳಿದ್ರೆ 100 ರೂಪಾಯಿ ಕಟ್ಟಿಲ್ಲ, ಅದಕ್ಕೆ ಅವ್ರ ಅದಕ್ಕೆ ನಾವು ಮಾಡಿಲ್ಲ ಅಂತ ಹೇಳಿ. ಯಾಕಂದ್ರೆ ಅದನ್ನ ಮುಚ್ಚಿಟ್ಟಾರ ಅವ್ರು. ಯಾಕಂದ್ರೆ ಅಧಿಕಾರಿಗಳು ಎಲ್ಲರೂ ಕೂಡಿ ಅದಕ್ಕೆ ಅಧಿಕಾರಿಗಳು ಈ ವೇದಿಕೆ ಮುಖಾಂತರ ಅಕಸ್ಮಾತ್ ಅವ್ರನ್ನ ಮಾಡಿದ್ರೆ ಬಹಳ ತಪ್ಪಾಗ್ತೈತಿ, ಅವ್ರಿಗೆ ಶಿಕ್ಷೆ ಆಗುವಂತೈತಿ. ಅದಕ್ಕೆ 15,000 ಓಟ್ ಏನು ಉಳಿದವಲ್ಲ ಅವನು ಓಟು ತರೋ ಪ್ರಯತ್ನ ಮಾಡ್ತೀವಿ. ಸರ್ಕಾರ ತರ್ತೀವಿ, ಸರ್ಕಾರ ಕೊಡಿದ್ರೆ ಹೈಕೋರ್ಟ್ ಹೋಗಿ ಅವ್ರ ವೋಟಿಂಗ್ ಬರೋದಾಗ ಬೇಕಾದ್ರೆ ಹೆಂಗಾರ ಮಾಡಿ ಅಣ್ಣ ಸರ್ ಎಲೆಕ್ಷನ್ ಮುಂದೆ ಹಾಕ್ಸ್ಬಿಡೋಣ. ಯಾಕಂದ್ರೆ ಅವ್ರ ವೋಟಿಂಗ್ ಬಂದಾಗನೇ ಎಲೆಕ್ಷನ್ ಮಾಡ್ತಾರೆ ಆ 15,000 ಮಂದಿ. ಯಾಕಂದ್ರೆ ವಿದ್ಯುತ್, ಯಾಕಂದ್ರೆ ಅವ್ರು ಯಾರು ಮತದಾನದಿಂದ ವಂಚಿತರಾಗಬಾರ್ದು. ಯಾಕಂದ್ರೆ ಈ ದೇಶದ ನಮಗೆ ಸಂವಿಧಾನ ಹಕ್ಕು ಕೊಟ್ಟೈತೆ, ಮತದಾನ ಅಂದ್ರೆ ದೊಡ್ಡ ನಮಗೆ ಹಕ್ಕದ, ಅದು ವಂಚಿತ ಆಗಬಾರ್ದು. ಅವರು 15,000 ಓಟ್ ಬರ್ತಕ ನಾವು ಕೋರ್ಟ್ ಸರ್ಕಾರದ ಅದನ್ನ ಫೈಟ್ ಮಾಡಿ ಹೆಂಗೋ ಮಾಡಿ ಅವರು ಎಲ್ಲ ಓಟ್ ನಾವು ತರ್ತೀವಿ. ಅದಕ್ಕೆ ತಾವೆಲ್ಲ ಈ ಪ್ಯಾನೆಲ್ ನಾವೆಲ್ಲ ಕೂಡಿ ಎಲ್ಲರ ಹತ್ರ ಎಲ್ಲರೂ ಅಂದ್ರೆ ನಗೇನಿಲ್ಲ, ಸಹಕಾರ ಪ್ಯಾನೆಲ್ ಪಕ್ಷಾತೀತ ಅಂದ್ರೆ ಹೊರಗಿಟ್ಟ ಕೇಸ್ ನಾವೆಲ್ಲರೂ ಇದನ್ನ ಮಾಡ್ತೀವಿ. ದಯಮಾಡಿ ತಾವೆಲ್ಲರೂ ಈ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಬೇಕು. ಮತ್ತೆ ಎಲ್ಲರೂ ನಾವು ತಾವು ಗಟ್ಟಿಯಾಗಿ, ಯಾಕಂದ್ರೆ ಚುನಾವಣೆ, ಯಾಕಂದ್ರೆ ನಾವು ಈಗ ಇನ್ನೊಂದೆಲ್ಲ ಹೇಳ್ತಾರೆ ಲೀಡರ್ಗಳು, ಈ ಪೊಲೀಸ್ ಸ್ಟೇಷನ್ ತಹಸೀಲ್ದಾರ್ ಆಫೀಸ್ ಭಾಳ ಕಿರಿಕಿರಿ ಆಗ್ತೈತೆ, ಏನ್ ಅಂಜಬೇಡ್ರಿ ಅಣ್ಣ ಸರ್, ಇಲ್ಲೇ ನಾವು ಇಲ್ಲೇ ಇರ್ತೀವಿ, ಬೇಕಾದ್ರೆ ಇಬ್ರು ಕೂಡ ನೀವೆಲ್ಲ ಹ್ಞೂ ಅಂದ್ರೆ ಒಂದು ಸಂಕೇಶ್ವರದಾಗ ಆಫೀಸ್ ತೆಗಿತೀವಿ, ನೀವೆಲ್ಲ ಹ್ಞೂ ಅಂದ್ರೆ ಇಬ್ರು ಕೂಡಿ ತೆಗಿತೀವಿ, ಏನ್ ಅಂಜಾಕ್ ಹೋಗ್ಬೇಡ್ರಿ, ಪೊಲೀಸರು ಅದೆಲ್ಲ ನಾವು ಇರ್ತೀವಿ. ಅದಕ್ಕೆ ಮಾಡೋ ನಾವು ಹಿಡಿದು ಯಾರು ಹೋಗ್ಬಾರ್ದಿತ್ತು, ಈಗ ಅನಿವಾರ್ಯ ಇದೆ. ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳೋದು ಮತ್ತೆ ಈಗ ಹೇಳ್ಬಿಡ್ತದೆ. ಸುಮಾರು 26 ವರ್ಷದಿಂದ ನಿಮ್ಮ ಹುಕ್ಕೇರಿ ತಾಲೂಕಲ್ಲಿ DCC bank ಒಟ್ಟೆ ಎಲೆಕ್ಷನ್ ಆಗಿಲ್ಲ. 26 ವರ್ಷ ಆತು. ಒಟ್ಟೆ ಆ ಸೊಸೈಟಿ ಸೆಕ್ರೆಟರಿ ಇಲ್ಲದನು, ಚೇರ್ಮನ್ ಇಲ್ಲದನು, ಮೆಂಬರ್ ಇಲ್ಲ, ಯಾರು ಮಾರಿಸೇ ನೋಡಿಲ್ಲ ಹೋಗಿ ಅವ್ರದ 20 ವರ್ಷ ಆಗಿಲ್ಲ. ನೀವೆಲ್ಲರೂ ಹ್ಞೂ ಅಂತ ಆಶೀರ್ವಾದ ಮಾಡ್ರೆ DCC bank ಒಂದು ಕ್ಯಾಂಡಿಡೇಟ್.